ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಇಪ್ಪತ್ತೈದು ಕುಂಟೆ ಜಾಗ ಈ ರೇಷ್ಮೆ ಇರೋದು.
ರೇಷ್ಮೆ ಹಿಂದಕ್ಕೂ.
ರೇಷ್ಮೆಯಿಂದ ರೇಷ್ಮೆ ಇರೋದು ಮತ್ತು ಅಲ್ಲಿ ಅಲ್ಲಿ ರಾಗಿ ನಾಟಿ ನಟ್ಟಿದ್ರಲ್ಲ ಅಲ್ಲಿವರೆಗೆ ಜಾಗ. ಒಂದು ನಾಲ್ಕು ತೆಂಗಿನ ಮರಗಳು ಬರ್ತವೆ, ನಾಲ್ಕು ತೆಂಗಿನ ಮರ ಬರ್ತವೆ. ಊರಿಗೆ ಪಕ್ಕದ್ದೇ ಜಾಗ ಇದು. ಅಲ್ಗೂರಿಂದ ಜಾಗಕ್ಕೆ ಮೂರು ಕಿಲೋಮೀಟ್ರ್ ಆಗುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಡಾಂಬರ್ ರಸ್ತೆಗೆ ಇರುವಂಥ ಜಾಗ ಇದು. ನೋಡಿ, ಇದು ಡಾಂಬರ್ ರಸ್ತೆ. ಈ ಡಾಂಬರ್ ರಸ್ತೆಗೆ ಇರುವಂಥ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಅದೇ ಗ್ರಾಮ. ಗ್ರಾಮಕ್ಕೂ ಇಲ್ಲಿಗೂ ನೂರು ಮೀಟ್ರು, ಅಲ್ಗೂರಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಟಾರ್ ರೋಡ್ಗೆ ನಿಮಗೆ ನೂರಿಪ್ಪತ್ತಡಿ ಸಿಗುತ್ತೆ. ನೂರಿಪ್ಪತ್ತಡಿ ಡಾಂಬರ್ ರಸ್ತೆಗೆ ಸಿಗುತ್ತೆ. ಉದ್ದುಗದೆ ಕೆಂಪು ಭೂಮಿ, ಒಂದೇ ಪ್ಲಾಟ್ ಆಗೈತೆ ಜಾಗ. ಬೆಂಗಳೂರಿಂದ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಕನಕಪುರದಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಕನಕಪುರದಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.